ಸ್ಥಿತಿಯಲ್ಲಿ ಅವರು ಇಲ್ವಂತೆ. ಹೀಗಾಗಿ ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯ ಅಡ್ಡಿ ಆತಂಕ ಇಲ್ಲದೆ ಐದು ವರ್ಷ ಸಿಎಂ ಆಗಿ ಮುಂದುವರಿತಾರೆ. ಉಳಿದ ಪೀರಿಯಡ್ ಅವರೇ ಇರ್ತಾರೆ, ಎರಡೂವರೆ ವರ್ಷ. ಇಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಅಂತ ಸಿದ್ದರಾಮಯ್ಯ ಬಣದವರು ಹೇಳ್ತಾ ಇದ್ದಾರೆ. ಇನ್ನು ಬಹಳ ಮುಖ್ಯವಾಗಿ ಬಿಹಾರದಲ್ಲಿ ಚುನಾವಣೆ ಹತ್ತಿರವಾಗ್ತಾ ಇದೆ. ಬಿಹಾರ್ ಚುನಾವಣೆ ಹತ್ತಿರವಾಗ್ತಾ ಇರುವ ಹಿನ್ನೆಲೆ ಈಗ ನಾಯಕತ್ವ ಬದಲಾವಣೆ ಮಾಡಿ ಗೊಂದಲ ಸೃಷ್ಟಿ ಮಾಡಿದರೆ ಅದು ಬಿಹಾರ್ ಚುನಾವಣೆ ಮೇಲೆ ಕೂಡ ಪರಿಣಾಮ ಬೀರುತ್ತೆ ಅನ್ನುವಂಥ ಲೆಕ್ಕಾಚಾರ. ಹಿಂಗಾಗಿ ಯಾವುದೇ ಕಾರಣಕ್ಕೂ Rahul Gandhi ಅವರು ಈಗ ಸದ್ಯ ಈ ರಿಸ್ಕ್ ಅನ್ನ ತೆಗೆದುಕೊಳ್ಳೋಕೆ ಸಿದ್ಧರಿಲ್ಲ. ಅವ್ರು ಹೇಳ್ತಾ ಇರುವಂತದ್ದೇನಂತಂದ್ರೆ ಸಿದ್ದರಾಮಯ್ಯ ಅವರೇ ಮುಂದುವರಿಲಿ, ನಾಯಕತ್ವ ಬದಲಾವಣೆ ಅಗತ್ಯ ಇಲ್ಲ, ಆ ಮನಸ್ಥಿತಿಯಲ್ಲಿಯೂ Rahul Gandhi ಅವರು ಇಲ್ಲ ಅನ್ನುವಂತಹ ಲೆಕ್ಕಾಚಾರಗಳು ಈಗ ಕೇಳಿ ಬರ್ತಾ ಇದೆ. ಸೊ ಸಿದ್ದರಾಮಯ್ಯ ಈಗ ಸೇಫ್, ಪವರ್ ಶೇರಿಂಗ್ ನ ವಿಚಾರವೇ ಇಲ್ಲ. ನಿನ್ನೆ ದೆಹಲಿಯಿಂದನೂ ಕೂಡ ಅವರು ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಪಾಸ್ ಮಾಡಿ ಆಗಿದೆ. ನಮ್ DK Shivakumar ಈಗ ಮುಂದೆ ಏನ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಮುಂದಿನ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಅವರು ಈಗಾಗಲೇ ಗುಟುರು ಹಾಕಿ ಆಗಿದೆ. DK Shivakumar ಸೈಲೆಂಟ್ ಆಗ್ತಾರ, ಮೌನಕ್ಕೆ ಶರಣಾಗ್ತಾರ, ಮತ್ತೆ ಯಾರಿಂದನೂ ಯಾವ ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಡಿಸೋದು ಅಥವಾ ಅವರೇ ಸ್ಟೇಟ್ಮೆಂಟ್ ಅನ್ನ ಕೊಡೋದು, ಈ ಪವರ್ ಶೇರಿಂಗ್ ವಿಚಾರವಾಗಿ ಮತ್ತೆ ಬೇರೆ ರೀತಿಯ ಪ್ರಯತ್ನಗಳನ್ನ ಮಾಡೋದು ಮಾಡೋದಿಲ್ವಾ ಅನ್ನುವಂಥ ಪ್ರಶ್ನೆ ಇದೆ. D C M D K Shivakumar ಅಂತೂ ಸದ್ಯಕ್ಕೆ ಮೌನಕ್ಕೆ ಶರಣಾಗಿದ್ದಾರೆ. ಸಿದ್ದರಾಮಯ್ಯ ಮಾತಿಗೆ ಎಲ್ಲೂ ಕೂಡ DK Shivakumar ಉತ್ತರಿಸಿಲ್ಲ ಈ ಕ್ಷಣದವರೆಗೂ. ಸಿಎಂ ಬಣದ ಸಚಿವರ ಮಾತಿಗೂ ಕೂಡ ಅವರು ಉತ್ತರಿಸಿಲ್ಲ. ಕಾದು ನೋಡುವ ತಂತ್ರಕ್ಕೆ DK Shivakumar ಅವರು ಮೊರೆ ಹೋಗಿದ್ದಾರೆ. ಪಕ್ಷನಿಷ್ಠೆಯ ಮೂಲಕ ಹೈಕಮಾಂಡ್ ಮನ ಗೆಲ್ಲೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ DK Shivakumar. ಈ ಮೂಲಕ ಅಧಿಕಾರ ಅರಸಿ ಹೋಗೋದಲ್ಲ, ಅಧಿಕಾರ ಹುಡುಕೊಂಡು ಬರಲಿ ಅನ್ನುವಂಥ ಧ್ಯೇಯಕ್ಕೆ ಬಹುಶಃ DK Shivakumar ಬಂದಂಗಿದೆ. ನಾಯಕತ್ವ ಬದಲಾವಣೆ ಚರ್ಚೆಗೆ ಸಿದ್ದರಾಮಯ್ಯ ತಿರುಗೇಟನ್ನ ನೀಡಿದ್ದಾರೆ. ನಾನೇ ಐದು ವರ್ಷ ಪೂರ್ಣಾವಧಿಯ ಸಿಎಂ, ಕೇವಲ ಅಷ್ಟೇ ಅಲ್ಲ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ನನ್ನದೇ ಸಾರಥ್ಯ ಅಂತ ದಿಲ್ಲಿಯಲ್ಲಿ ಸಿದ್ದರಾಮಯ್ಯ ಗುಟುರು ಹಾಕಿದ್ದಾರೆ. ಎರಡನೇ ಬಾರಿ ಈ ರೀತಿಯ ಹೇಳಿಕೆಯನ್ನ ನೀಡ್ತಾ ಇರುವಂತದ್ದು ಭಾರಿ ಚರ್ಚೆಯನ್ನ ಹುಟ್ಟು ಹಾಕಿದೆ. ಸಿದ್ದರಾಮಯ್ಯ ಯಾವಾಗ ಯಾವಾಗ ನಾನೇ ಸಿಎಂ ನಾನೇ ಸಿಎಂ ಅಂತ ಹೇಳ್ತಾರೋ ಅವ್ರ ಮೇಲೆ ಅನುಮಾನ ಹೆಚ್ಚಾಗುತ್ತೆ ಅಂತ ಈ ಕಡೆ ಬಿಜೆಪಿ ಅವ್ರು ಹೇಳ್ತಾರೆ. ನಿಮ್ಮ ಗವರ್ನಮೆಂಟ್ ಸ್ಟೇಬಲ್ ಇದೆ ಅಂತಂದ್ರೆ ನೀವ್ಯಾಕೆ ಮತ್ತೆ ಮತ್ತೆ ಬಂದು ನಾನೇ ಸಿಎಂ ನಾನೇ ಸಿಎಂ ಅಂತ ಹೇಳ್ಕೊಳ್ತೀರಿ? ಅಲ್ಲಿಗೆ ನಿಮ್ಮ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಬಿಜೆಪಿಯವ್ರನ್ನ ಪಕ್ಕ ಕೇಳೋಣ. ಈಗ ಅಭಿವೃದ್ಧಿಯ ವಿಚಾರ ಅಂತ ಬಂದಾಗ ಅಭಿವೃದ್ಧಿಯ ಮೇಲೆ ರಾಜ್ಯ ಸರ್ಕಾರ ಎಷ್ಟು ಫೋಕಸ್ ಮಾಡ್ತಾ ಇದೆ? ಬರೀ ಹೋದಲ್ಲಿ ಬಂದಲ್ಲಿ power sharing power sharing power sharing power sharing. ಅವ್ರು ಸಿಎಂ ಆಗ್ತಾರೆ, ಇವ್ರು ಸಿಎಂ ಆಗ್ತಾರೆ. ಸಿದ್ದರಾಮಯ್ಯ ಸಿಎಂ ಚೇರ್ ಅನ್ನ ಬಿಟ್ಕೊಟ್ಬಿಡ್ತಾರೆ, DK Shivakumar ಸಿಎಂ ಆಗ್ತಾರೆ. ಇದ್ರ ಮಧ್ಯೆ ಎಷ್ಟೆಲ್ಲ ತೊಂದರೆಗಳಿದೆ. ಜನರನ್ನ ಹೋಗಿ ಮಾತಾಡಿಸ್ತಾ ಹೇಳ್ತಾರೆ, ನಮಗಿನ್ನೂ ಗ್ಯಾರಂಟಿ ದುಡ್ಡು ಬಂದಿಲ್ಲ, ನಮಗೆ ಮೂಲ ಸೌಕರ್ಯಗಳಿಲ್ಲ, ಶಾಲೆಯಲ್ಲಿ ಬಿಸಿಯೂಟ ತೊಂದರೆ ಇದೆ, ಪುಸ್ತಕಗಳು ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ, ಶಾಲೆಗಳಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲ, ಆರೋಗ್ಯ ಸಮಸ್ಯೆ ಆದ್ರೆ ಆಸ್ಪತ್ರೆಗಳಿಲ್ಲ, ಆ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಸ್ ಇಲ್ಲ, ಆಂಬ್ಯುಲೆನ್ಸ್ ಇಲ್ಲ, ಊರಿಗೆ ಹೋಗ್ಬೇಕು ಅಂದ್ರೆ ರಸ್ತೆ ಸರಿ ಇಲ್ಲ. ಒಂದ ಎರಡಾರಿ ಇದ್ರ ಮೇಲೆ ಫೋಕಸ್ ಮಾಡುವಂಥವ್ರು ಯಾರು? ಬರೀ ಅಧಿಕಾರ, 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 ಇದನ್ ಬಿಟ್ಟು ಬೇರೆ ಏನೂ ಇಲ್ವಾ? ಅಭಿವೃದ್ಧಿಯ ಬಗ್ಗೆ ಸ್ವಲ್ಪ ಗಮನ ಕೊಡಿ ಸ್ವಾಮಿ. ಜನ ಸಾಯ್ತಾ ಇದ್ದಾರೆ, ಅತಿವೃಷ್ಟಿ ಆಯ್ತು, ವಾಡಿಕೆಗಿಂತ ಹೆಚ್ಚು ಮಳೆ ಆಯ್ತು, ಬೆಳೆ ಎಲ್ಲ ಹಾಳಾಗಿ ಕಂಗಾಲಾಗಿದ್ದಾರೆ ಉತ್ತರ Karnataka ದ ಭಾಗದ ರೈತರು. ಹೋಗಿ ಉತ್ತರ Karnataka ಕ್ಕೆ, ಬರೀ ದಿಲ್ಲಿಗೆ ಹೋಗೋದಲ್ಲ, ಉತ್ತರ Karnataka ಕಡೆ ಹೋಗಿ ರೈತರನ್ನ ಮಾತಾಡಿಸಿ ಏನಾಗಿದೆ ನಿಮ್ ಸಮಸ್ಯೆ, ನಾವಿದ್ದೀವಿ ಅಂತ ಒಂದು ಅಭಯ ಕೊಡಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಇವರ ಅಧಿಕಾರ ಹಂಚಿಕೆಯ ಪರ್ವದ ಮಧ್ಯೆ ಅಭಿವೃದ್ಧಿ ಅನ್ನುವಂತಹ ಕೂಸು ಇನ್ನೂ ಬಡವಾಗ್ತಾ ಹೋಗ್ತಾ ಇದೆ. ಯಾರು ಪ್ರಶ್ನೆ ಮಾಡೋದು? ಬದ್ಧತೆ ಅನ್ನುವಂಥದ್ದು ಇರಬೇಕು ರಾಜಕಾರಣಿಗಳಿಗೆ. ಜನಪ್ರತಿನಿಧಿ ಆಗಿದ್ದೀವಿ ಅಂದ ಮೇಲೆ ಕೇವಲ ಅಧಿಕಾರಕ್ಕೆ ಬಡದಾಡೋದಲ್ಲ, ಅದರ ಜೊತೆಗೆ ಅಭಿವೃದ್ಧಿಗೂ ಸ್ವಲ್ಪ ಸಮಯ ಕೊಡೋಣ ಅನ್ನುವಂತಹ ಆತ್ಮಾವಲೋಕನ ರಾಜಕಾರಣಿಗಳನ್ನ ಕಾಡಬೇಕು. ಅದಾಗ್ತಾ ಇಲ್ವೇ? ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಹಾ, ಖಂಡಿತ ಶ್ರೀಪಾದ್, ರಾಜಕಾರಣಿಗಳಿಗೆ ಆ ಬದ್ ಕಳೆದುಕೊಂಡಿದ್ದಾರೆ, ಇದರಲ್ಲಿ ಎರಡು ಮಾತಿಲ್ಲ. ಅಭಿವೃದ್ಧಿ ಮಾಡ್ಬೇಕು ಅನ್ನುವಂಥದ್ದು ಕೆಲವರು ಕೆಲವು ಇಚ್ಛಾಶಕ್ತಿ ಇರ್ತಕ್ಕಂತಹ ಮಂತ್ರಿಗಳಲ್ಲಿ ಇರ್ತಕ್ಕಂಥದ್ದು ಮತ್ತು ಶಾಸಕರಲ್ಲಿ ಇರ್ತಕ್ಕಂಥದ್ದು. ಇನ್ನು ಉಳಿದವರು ನಾವು ಚುನಾವಣೆಗೆ ಎಷ್ಟು ಖರ್ಚು ಮಾಡಿದ್ದೇವೆ, ಅದನ್ನು ಎಷ್ಟು ತೆಗಿಬೇಕು, ಇನ್ನು ಎಷ್ಟು ಅಂದ್ರೆ ಒಂದು ರೀತಿಯಲ್ಲಿ ಬಿಸ್ನೆಸ್ ಆಗಿ ಹೋಗ್ಬಿಟ್ಟಿದೆ ಈಗ ಇತ್ತೀಚಿನ ರಾಜಕೀಯ. ಅದರಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಅನ್ನೋದಿದೆಯಲ್ಲ, ಇದು ಸರ್ಕಾರದಲ್ಲಿ ಯಾವ ಕೆಲಸವನ್ನು ಕೂಡ ಆಗಕ್ಕೆ ಆಗಕ್ಕೆ ಆಗದಂಥ ಸ್ಥಿತಿ ತಲುಪಿದೆ. ಯಾಕಂದ್ರೆ ಒಂದ್ ಕಡೆ ಅಧಿಕಾರಿಗಳು ಕೂಡ ಮಾತು ಕೇಳದಂಥ ಪರಿಸ್ಥಿತಿ ಹೋಗ್ತಾರೆ. ಸಿ ಎಂ ಚೇಂಜ್ ಆಗ್ತಾರೆ ಅನ್ನೋದಾದ್ರೆ ಬಿಡಿ, ಯಾಕೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಒಂದು ಅವ್ರ ಅಧಿಕಾರಿಗಳ ಮನಸ್ಥಿತಿ ಬೇರೆ ತರ ತಲುಪಿಬಿಡುತ್ತೆ. ಆ ಅಧಿಕಾರಿಗಳೇ ಆ ಥರ ಆದ್ರೆ ಅಂದಮೇಲೆ ಇನ್ನು ಸ್ಥಳ ಹಂತದ ಕೆಲಸಗಳು ಕೂಡ ಎಲ್ಲವೂ ಕೂಡ ನೆನಗುದಿಗೆ ಬಿದ್ದು ಬಿಡ್ತವೆ. ಇದ್ ಕಡೆ ಅಧಿಕಾರವನ್ನು ಹಿಡಿಬೇಕಂತ ಸಿ ಎಂ ಅವರು ಉಳಿಸ್ಕೋಬೇಕಂತ ಮತ್ತೆ ಹಿಡಿಬೇಕು ಅಂತ DK Shivakumar ಅವರು, ಅವ್ರ ಹತ್ರ ಪ್ರಬಲವಾದಂಥ ಎರಡು ಖಾತೆಗಳಿದ್ದಾವೆ, ಅವು ಅವಕ್ರ ಮೇಲೂ ಕೂಡ ಫೋಕಸ್ ಮಾಡಿದಂಥ ಪರಿಸ್ಥಿತಿ ಇದೆ. ಇನ್ನು ಉಳಿದಂತೆ ಸಚಿವರು ಒಂದಷ್ಟು ಜನ ಆ ಕೈಗೆ ಸಿಗದಂಥ ಪರಿಸ್ಥಿತಿಗಳಿದಾವೆ. ಇದರಿಂದ ಕೂಡ ಶಾಸಕರ ಅಸಮಾಧಾನಗೊಂಡಿದ್ದನ್ನ ನಾವು ಇಲ್ಲೇ ಗಮನಿಸಬಹುದು. ಅದಕ್ಕೆ ಹೈಕಮಾಂಡ್ ಬೆಂಗಳೂರಿಗೆ ಬಂದು ಮೂ ಮೂರ್ನಾಲ್ಕು ದಿನಗಳ ಕೂತ್ಕೊಂಡು ಅವ್ರನ್ನ ಸಮಾಧಾನ ಮಾಡುವಂತ ಕೆಲಸ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಅವರು ವಿಮುಖರಾಗಬಾರ್ದು ಅಥವಾ ಪಕ್ಷದ ವಿರುದ್ಧ ಇನ್ನಷ್ಟು ಹೇಳಿಕೆಯನ್ನ, ಸರ್ಕಾರದ ವಿರುದ್ಧ ಇನ್ನಷ್ಟು ಹೇಳಿಕೆಯನ್ನ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಬೆಂಗಳೂರು.
Fine,
ರಾಜಕೀಯ ರಾಜಕೀಯದ ಮೇಲೆ ಜನರು ಕೂಡ ಹೊರಹೊಮ್ಮುತ್ತಾ ಇದೆ. ಯಾವ ಅಭಿವೃದ್ಧಿಯು ಕೂಡ ಆಗ್ತಾ ಇಲ್ಲ. ಬಹು ಜಲವಂತ ಸಮಸ್ಯೆಗಳು ಕೂಡ ರಾಜ್ಯದಲ್ಲಿ ಈಗಲೂ ಕೂಡ ಇದ್ರೂ ಕೂಡ ಆ ಕಡೆ ಗಮನ ಹರಿಸುವಂತ ಕೆಲಸಗಳು ಆಗ್ತಾ ಇಲ್ಲ. ಈ ಅಧಿಕಾರ ಹಂಚಿಕೆ ಸೂತ್ರ ಏನಿದೆಯಲ್ಲ ಅದಕ್ಕೆ ಹೈಕಮಾಂಡ್ ಕೂಡ ಇತ್ತೀಚೆಗೆ ಹಾಡುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಯಾವುದೇ ಅಧಿಕಾರ ಹಂಚಿಕೆ ಇಲ್ಲ ಅನ್ನುವಂಥದ್ದೊಂದು ಕ್ಲಾರಿಫಿಕೇಶನ್ ಕೊಟ್ಬಿಟ್ರೆ ಆ ಯಥಾ ಪ್ರಕಾರ ಸರ್ಕಾರ ತನ್ನಿಂದ ತಾನೇ ಆಕ್ಟಿವ್ ಆಗುತ್ತೆ ಮತ್ತು ಕೆಲಸ ಕಾರ್ಯಗಳು ಕೂಡ ಆಕ್ಟಿವ್ ಆಗ್ತವೆ. ಆದ್ರೆ ಈ ತರಹದ ತ್ರಿಶಂಕು ಸ್ಥಿತಿಯಲ್ಲಿ ಇಟ್ಬಿಟ್ರೆ ಯಾರಿಂದ ಯಾರಿಗೂ ಮಾತು ಇಲ್ಲ, ಯಾರ್ಯಾರಿಗೂ ಕೂಡ ಕೇಳದಂತ ಸ್ಥಿತಿಯಲ್ಲಿದ್ದಾರೆ. ನಾಳೆ ನನ್ನ ಸ್ಥಾನವು.
okay, fine, thank you Basavaraj.
ನಾಯಕತ್ವ ಬದಲಾವಣೆಯ ಮನಸ್ಥಿತಿಯಲ್ಲಿ ಅವರು ಇಲ್ವಂತೆ. ಹೀಗಾಗಿ ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯ ಅಡ್ಡಿ ಆತಂಕ ಇಲ್ಲದೆ ಐದು ವರ್ಷ ಸಿಎಂ ಆಗಿ ಮುಂದುವರಿತಾರೆ. ಉಳಿದ ಪೀರಿಯಡ್ ಅವರೇ ಇರ್ತಾರೆ, ಎರಡೂವರೆ ವರ್ಷ. ಇಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಅಂತ ಸಿದ್ದರಾಮಯ್ಯ ಬಣದವರು ಹೇಳ್ತಾ ಇದ್ದಾರೆ. ಇನ್ನು ಬಹಳ ಮುಖ್ಯವಾಗಿ ಬಿಹಾರದಲ್ಲಿ ಚುನಾವಣೆ ಹತ್ತಿರವಾಗ್ತಾ ಇದೆ. ಬಿಹಾರ್ ಚುನಾವಣೆ ಹತ್ತಿರವಾಗ್ತಾ ಇರುವ ಹಿನ್ನೆಲೆ ಈಗ ನಾಯಕತ್ವ ಬದಲಾವಣೆ ಮಾಡಿ ಗೊಂದಲ ಸೃಷ್ಟಿ ಮಾಡಿದರೆ ಅದು ಬಿಹಾರ್ ಚುನಾವಣೆ ಮೇಲೆ ಕೂಡ ಪರಿಣಾಮ ಬೀರುತ್ತೆ ಅನ್ನುವಂಥ ಲೆಕ್ಕಾಚಾರ. ಹಿಂಗಾಗಿ ಯಾವುದೇ ಕಾರಣಕ್ಕೂ Rahul Gandhi ಅವರು ಈಗ ಸದ್ಯ ಈ ರಿಸ್ಕ್ ಅನ್ನ ತೆಗೆದುಕೊಳ್ಳೋಕೆ ಸಿದ್ಧರಿಲ್ಲ. ಅವರು ಹೇಳ್ತಾ ಇರುವಂತದ್ದೇನಂತಂದ್ರೆ ಸಿದ್ದರಾಮಯ್ಯ ಅವರೇ ಮುಂದುವರಿಲಿ, ನಾಯಕತ್ವ ಬದಲಾವಣೆ ಅಗತ್ಯ ಇಲ್ಲ, ಆ ಮನಸ್ಥಿತಿಯಲ್ಲಿಯೂ Rahul Gandhi ಅವರು ಇಲ್ಲ ಅನ್ನುವಂತಹ ಲೆಕ್ಕಾಚಾರಗಳು ಈಗ ಕೇಳಿ ಬರ್ತಾ ಇದೆ. ಸೊ ಸಿದ್ದರಾಮಯ್ಯ ಈಗ ಸೇಫ್, ಪವರ್ ಶೇರಿಂಗ್ ನ ವಿಚಾರವೇ ಇಲ್ಲ. ನಿನ್ನೆ ದೆಹಲಿಯಿಂದನೂ ಕೂಡ ಅವರು ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಪಾಸ್ ಮಾಡಿ ಆಗಿದೆ. ನಮ್ DK Shivakumar ಈಗ ಮುಂದೆ ಏನ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಮುಂದಿನ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಅವರು ಈಗಾಗಲೇ ಗುಟುರು ಹಾಕಿ ಆಗಿದೆ. DK Shivakumar ಸೈಲೆಂಟ್ ಆಗ್ತಾರಾ, ಮೌನಕ್ಕೆ ಶರಣಾಗ್ತಾರಾ? ಮತ್ತೆ ಯಾರಿಂದನೂ ಯಾವ ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಡಿಸೋದು ಅಥವಾ ಅವರೇ ಸ್ಟೇಟ್ಮೆಂಟ್ ಅನ್ನ ಕೊಡೋದು, ಈ ಪವರ್ ಶೇರಿಂಗ್ ವಿಚಾರವಾಗಿ ಮತ್ತೆ ಬೇರೆ ರೀತಿಯ ಪ್ರಯತ್ನಗಳನ್ನ ಮಾಡೋದು ಮಾಡೋದಿಲ್ವಾ ಅನ್ನುವಂಥ ಪ್ರಶ್ನೆ ಇದೆ. D C M D K Shivakumar ಅಂತೂ ಸದ್ಯಕ್ಕೆ ಮೌನಕ್ಕೆ ಶರಣಾಗಿದ್ದಾರೆ. ಸಿದ್ದರಾಮಯ್ಯ ಮಾತಿಗೆ ಎಲ್ಲೂ ಕೂಡ DK Shivakumar ಉತ್ತರಿಸಿಲ್ಲ ಈ ಕ್ಷಣದವರೆಗೂ. ಸಿಎಂ ಬಣದ ಸಚಿವರ ಮಾತು.